ಚುನಾವಣೆಗೆ ನಿಂತ್ಕೊಳ್ತಾರೆ, ಕೆಲವರು ಗೆಲ್ತಾರೆ, ಕೆಲವರು ಸೋಲ್ತಾರೆ. ಸೋತ ನಂತರವೋ ಗೆದ್ದ ನಂತರವೋ ಏನೋ ಒಂದು ಅನುಮಾನ ಬರುತ್ತಪ್ಪ ಯಾರಿಗೋ ಒಬ್ಬರಿಗೆ, EVM ನಾನು ಚೆಕ್ ಮಾಡಬೇಕು ಅಂತ ಬಂದಾಗ ಅಷ್ಟರಲ್ಲಾಗಲೇ EVM ಅಲ್ಲಿರ್ತಕ್ಕಂಥ ಮಾಹಿತಿ ಅಳಿಸಿ ಹಾಕ್ಬಿಟ್ಟಿದ್ರೆ ಅಥವಾ ಡಿಲೀಟ್ ಮಾಡಿಬಿಟ್ಟಿದ್ರೆ ಏನು ಗತಿ? ಈ ಪ್ರಶ್ನೆಗೆ ಸುಪ್ರೀಂ ಕೋರ್ಟ್ ಉತ್ತರ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಇಲ್ಲಿ ಮಾಡಿದೆ ಇವತ್ತು. EVMನಲ್ಲಿರ್ತಕ್ಕಂಥ ಯಾವುದೇ ಮಾಹಿತಿಯನ್ನು ಡಿಲೀಟ್ ಮಾಡುವಂತಿಲ್ಲ. EVMಗೆ ಇರ್ತಕ್ಕಂಥ ಮಾಹಿತಿ ಅಳಿಸ್ಲೂಬೇಡಿ, ನೀವು ಹೊಸ ಮಾಹಿತಿಯನ್ನು ಸೇರಿಸಲೂಬೇಡಿ. ಕೇಂದ್ರ ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ನ ಖಡಕ್ ಸೂಚನೆ ಇದು. EVM ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿತ್ತು ADR ಸಂಸ್ಥೆ, ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅನ್ನುವ ಸಂಸ್ಥೆ ಈ ಅರ್ಜಿಯನ್ನು ಹಾಕೊಂಡಿತ್ತು. ವಿಚಾರಣೆ ಪೂರ್ಣಗೊಳ್ಳುವವರೆಗೆ, ಈ ADRನ ಅರ್ಜಿ ವಿಚಾರಣೆ ಪೂರ್ಣವಾಗುವವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೋರ್ಟ್ ಆದೇಶವನ್ನು ನೀವು ಉಲ್ಲಂಘನೆ ಮಾಡುವಂತಿಲ್ಲ. CJI Sanjiv Khanna, ನ್ಯಾಯಮೂರ್ತಿ Dipankar Datta ಅವರಿದ್ದಂಥ ಪೀಠದ ಆದೇಶ ಇದು. EVMನ ಮೆಮೊರಿ ಆಗಲಿ, ಮೈಕ್ರೋ ಕಂಟ್ರೋಲರ್ ಅಳಿಸುವ ಬಗ್ಗೆ ಆಗಲಿ ಮೊದಲು ಮಾಹಿತಿಯನ್ನು ಕೊಡಿ. ಇದರ ಸಂಪೂರ್ಣ ಪ್ರಕ್ರಿಯೆಯ ಮಾಹಿತಿಯನ್ನು ಈಗ ಆಯೋಗ ಕೊಡಲೇಬೇಕಿದೆ. ಮುಂದಿನ ವಿಚಾರಣೆ ಮಾರ್ಚ್ 3ಕ್ಕೆ ನಿಗದಿಪಡಿಸ್ತಾ ಇದ್ದೀನಿ ನಾನು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಇನ್ನೊಂದು ಕಡೆ EVM ಪರಿಶೀಲನೆ ಹೇಗಪ್ಪ ಮಾಡೋದು? ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರಿಗೂ ಅನುಮಾನ ಬರುತ್ತೆ. EVM ತಯಾರಿಕಾ ಕಂಪನಿಯ ಎಂಜಿನಿಯರ್ EVM ಅನ್ನು ಬಂದು ಪರಿಶೀಲಿಸಬಹುದು. ಚುನಾವಣೆ ಆದ ಮೇಲೆ ಕಂಪನಿಯ ಎಂಜಿನಿಯರ್ ಇದನ್ನು ಪರೀಕ್ಷೆ ಮಾಡಬಹುದು. ಅಭ್ಯರ್ಥಿಗೆ ಸಂದೇಹ ಇತ್ತು, ರಿಸಲ್ಟ್ ಬಂದ ಮೇಲೆ 7 ದಿನಗಳ ಒಳಗೆ ಅರ್ಜಿಯನ್ನು ಹಾಕಬಹುದು. ನನಗೆ ಯಾಕೋ ಅನುಮಾನ ಇದೆ, ರಿಸಲ್ಟಲ್ಲಿ ನಾನೇ ಗೆಲ್ತಿದ್ದೆ ಅಂತ ನನಗೆ ಅನ್ನಿಸ್ತಾ ಇದೆ, ಯಾಕೋ EVM ಸರಿ ಹೋಗಿಲ್ಲ ಅಂತ ಆತ ಅರ್ಜಿ ಹಾಕ್ಕೊಳ್ಳಬಹುದು. ಆಗ ತಯಾರಿಸಿರ್ತಾರಲ್ಲ EVMನ, ಅದೇ ಸಂಸ್ಥೆಯ ಎಂಜಿನಿಯರ್ EVM ತನಿಖೆ ಮಾಡ್ತಾರೆ ಅವರು. ಈ ಎಲ್ಲ EVM ತೆಗೆಸ್ಬಿಡ್ತಾರಾ? ಒಂದು ಕ್ಷೇತ್ರದಲ್ಲಿ 100 ಇತ್ತು ಅಂತ ಅಂದ್ಕೊಳ್ಳಿ, ಉದಾಹರಣೆಗೆ 100 ಇತ್ತಪ್ಪ, 100 EVM ತಂದು ಚೆಕ್ ಮಾಡಿಬಿಡ್ತಾರಾ? ನೋ. 100 EVMಲ್ಲಿ ಯಾವ ವ್ಯಕ್ತಿಗೆ ಅನುಮಾನ ಇರುತ್ತೋ ಆ ವ್ಯಕ್ತಿ 100ರಲ್ಲಿ 5% EVMನ್ನು ಪರಿಶೀಲಿಸಬಹುದು, 5%ರಷ್ಟು. ಆ 100 EVM ಇದ್ದರೆ, ನನ್ನ ನಂಬರ್ಗೆ ಹೇಳಿದೆ ಉದಾಹರಣೆಗೆ, 5 EVM ತಂದು ನೋಡ್ರಪ್ಪ ನನಗೆ ಇದರಲ್ಲಿ ಸ್ಯಾಂಪಲ್ ತಂದು ಕೊಡ್ತಾ ಇದ್ದೀನಿ, ಚೆಕ್ ಮಾಡಿ ಅಂತ ಅವ್ರು ಹೇಳಬಹುದು. ಒಂದು ವೇಳೆ ಆ EVMಗಳು ಇವ್ರು ಯಾವ್ದು ಎತ್ಕೊಡ್ತಾರಲ್ಲ ಅದರಲ್ಲೇ ಅಕಸ್ಮಾತ್ ಸರಿ ಹೋಗದೆ ಇದ್ದರೆ ಅದನ್ನು ಅವರು ಕಾನೂನು ಪ್ರಕಾರವಾಗಿ ಅದನ್ನು ಅವರು ವಾದ ಮಾಡ್ಕೋಬಹುದು. ದೂರು ಕೊಟ್ಟಂಥ ಅಭ್ಯರ್ಥಿನ ಆಯ್ಕೆ ಮಾಡಬೇಕಾಗತ್ತೆ. ಯಾವ್ಯಾವ EVMನ ನೀವು ಒಂದು ತನಿಖೆ ಮಾಡಬೇಕಿಲ್ಲಿ ಅಂತ. ಪರಿಶೀಲನೆ ವೆಚ್ಚವನ್ನು ಯಾರು ಕಂಪ್ಲೇಂಟ್ ಮಾಡಿದ್ರಲ್ಲ ಅಭ್ಯರ್ಥಿನೇ ಭರಿಸಬೇಕಾಗುತ್ತೆ. ಹೆಚ್ಚು ಕಡಿಮೆ ಇದು 40,000 ರೂಪಾಯಿ ಇರಬೇಕು ಅಂತ ಕಾಣುತ್ತೆ, ಇರಲಿ. ಆದರೆ ಈ ಒಂದು ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಇದರ ವಿಚಾರಣೆಯನ್ನು ಮಾರ್ಚ್ 3ಕ್ಕೆ ಮುಂದೂಡಿದೆ.